ಒಂದೇ ಒಂದು ಹೇಳ್ತು ಜನ ಕೇಳ್ಕೊಂಡ್ರೆ ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇದ್ದೀನಿ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನ ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನನ್ಗೆ ಯಾವ್ರಿಂದನೂ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನ ಮಾತಾಡ್ತೀನಿ ಅದು ನನ್ನ ಕ್ಯಾಬಿ ಇರೋದನ್ನ ಮಾತಾಡ್ತೀನಿ ನನ್ನ ಕ್ಯಾಬಿ ಆಯ್ತಾ ಮುಜುಗರ ಆಗೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಯಾರಿಗೂ ಮನೆ ಓಡೋದಿಲ್ಲ ಯಾರಾದ್ರೂ ಒಂದು ಕಾಲ ತಪ್ಪು ಏನು ಮಾಡಿಲ್ಲ ಒಂದೇ ಒಂದು ಹೇಳ್ತು ಜನ ಕೇಳ್ಕೊಂಡ್ರೆ ನಿಡಲ್ಲ ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇದ್ದೀನಿ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನ ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನನ್ಗೆ ಯಾವ್ರಿಂದ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನ ಮಾತಾಡ್ತೀನಿ ಅದು ನನ್ನ ಕ್ಯಾಬಿ ಇರೋದನ್ನ ಮಾತಾಡ್ತೀನಿ ನನ್ನ ಕ್ಯಾಬಿ ಆಯ್ತಾ ಮುಜುಗರ ಆಗೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಯಾರಿಗೂ ಮನೆ ಓಡೋದಿಲ್ಲ ಯಾರಾದ್ರೂ ನನ್ನ ಸಾಲ ತಪ್ಪು ಕೊಡೋದಿಲ್ಲ ಏನು ಮಾಡಿಲ್ಲ ಇವತ್ತು ಡಿಸಿಸಿ ಬ್ಯಾಂಕು ಮಾತಾಡ್ತಾರೆ ಸಮಯೋಚನೆ ಮಾಡ್ಬೇಕು ಅಂತ ರಾಜ್ಯಾದ್ಯಂತ ಒಂದು ರಾಜಕೀಯ ಪಕ್ಷ ನಾಯಕರು ಒತ್ತಾಯ ಮಾಡ್ತಾರೆ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಆಗಿದೆ ನಾನು ಆ ಸಂದರ್ಭ ಬಂದಾಗ ಯಾರ್ಯಾರು ಏನೇನ್ ಮಾತಾಡಿದಾರೋ ಅದೆಲ್ಲ ನೋಡ್ಕೊಂಡು ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಇಷ್ಟು ವಿಮಾನಗಳನ್ನ ಬಳಸಿದ್ರಿ ಅಂತಂದ್ಬಿಟ್ಟು ಜೈಶಂಕರ್ ಅವರು ಕೇಳಿದ್ದಾರೆ ಜೈಶಂಕರ್ ಅವರು ಹೇಳಿಕೆ ಕೊಡ್ತಾರೆ ಮೊದಲೇ ಯುದ್ಧ ಮಾಡೋದನ್ನ ರಾಹುಲ್ ಗಾಂಧಿ ಅವರು ಏನ್ ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟ್ ಅಲ್ಲಿ ನೋಡ್ಕೊಂಡು ಆಮೇಲೆ ಒಂದೇ ಒಂದ್ ಹೇಳ್ತೀನಿ ಚೆನ್ನಾಗಿ ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನ ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನಾನು ಯಾವ್ದರಿಂದ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನ ಮಾತಾಡ್ತೀನಿ ಅದು ನನ್ನ ಹ್ಯಾಬಿ ಇರೋದನ್ನ ಮಾತಾಡ್ತೀನಿ ನನ್ನ ಹ್ಯಾಬಿ ಅದು ಆಯ್ತಾ ಮುಜುಗರ ಆಗೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಯಾರ್ದು ಮನೆ ಹೊಡೆದಿಲ್ಲ ಯಾರಾದ್ರೂ ನಾನು ಸಾಲ ತಗೋ ದುಡ್ಡು ಕೊಡೋದಿಲ್ಲ ಏನು ಮಾಡಿಲ್ಲ ಎಲ್ಲೂ ನನಗೆ ಸಾಲನೂ ಇಲ್ಲ ಯಾರಿಗೂ ಕೊಡಬೇಕಾಗಿಲ್ಲ ಅಂತ ಅವಶ್ಯಕತೆ ಯಾರಿಗೂ ಇಲ್ಲ ನನಗೆ ಇದ್ರೆ ನನ್ನ ಸಾಲ ಬ್ಯಾಂಕಲ್ಲಿ ಇರ್ತವೆ ಅದಿರ್ತಾವೆ ಬೇರೆ ಯಾರು ಯಾವುದು ಯಾವುದು ಇಲ್ಲ ಆದ್ರಿಂದ ನೀವು ಕೇಳಿದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂತ ನಮ್ಮ ನಾಯಕರು ಟ್ವೀಟ್ ಮಾಡಿರುವಂತದ್ದು ನೋಡಿ ನಾಳೆ ಆನ್ಸರ್ ಇವತ್ತು ಡಿಸಿಸಿ ಬ್ಯಾಂಕ್ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ ನಾನು ಸಂದರ್ಭ ಬಂದಾಗ ಯಾರ್ಯಾರು ಏನೇನ್ ಮಾತಾಡಿದಾರೆ ಅದೆಲ್ಲ ನೋಡ್ಕೊಂಡು ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಇಷ್ಟು ಉದ್ದ ವಿಮಾನಗಳನ್ನ ಬಳಸಿದ್ರಿ ಅಂತಂದ್ಬಿಟ್ಟು ಜಯಶಂಕರ್ ಅವರು ಕೇಳಿದ್ದಾರೆ ಜಯಶಂಕರ್ ಅವರು ಹೇಳಿಕೆ ಕೊಡ್ತಾರೆ ಮೊದಲೇ ಯುದ್ಧ ಮಾಡೋದನ್ನ ರಾಹುಲ್ ಗಾಂಧಿ ಅವ್ರು ಏನ್ ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟ್ ಅಲ್ಲಿ ನೋಡ್ಕೊಂಡು ಆಮೇಲೆ ನಾನು ಒಂದೇ ಒಂದ್ ಹೇಳ್ತೀನಿ ಚೆನ್ನಾಗಿ ಕೇಳ್ಕೊಂಡಿದ್ದಲ್ಲ ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನ ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನನ್ಗೆ ಯಾವ್ದ್ರಿಂದನೂ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನು ಮಾತಾಡ್ತೀನಿ ಅದು ನನ್ನ ಹ್ಯಾಬಿ ಇರೋದನ್ನ ಮಾತಾಡ್ತೀನಿ ನನ್ಗೆ ಹ್ಯಾಬಿ ಅದು ಆಯ್ತಾ ಮುಜುಗರ ಆಗೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಯಾರ್ದು ಮನೆ ಹೊಡೋದಿಲ್ಲ ಯಾರಾದ್ರೂ ನನ್ನ ಸಾಲ ತಗೋ ಇಲ್ಲ ದುಡ್ಡು ಕೊಡೋದಿಲ್ಲ ಏನೂ ಮಾಡಿಲ್ಲ ಎಲ್ಲೂ ನನಗೆ ಸಾಲನೂ ಇಲ್ಲ ಯಾರಿಗೂ ಕೊಡ್ಬೇಕಾಗಿಲ್ಲ ಅಂತ ಅವಶ್ಯಕತೆ ಯಾರಿಗೂ ಇಲ್ಲ ನನಗೆ ಇದ್ರೆ ನನ್ನ ಸಾಲಗಳು ಬ್ಯಾಂಕಲ್ಲಿ ಇರ್ತವೆ ಅದಿರ್ತಾವೆ ಅಷ್ಟೇ ಬೇರೆ ಯಾರಿಗೂ ಯಾವುದು ಯಾವುದು ಇಲ್ಲ ಅದರಿಂದ ನೀವು ಕೇಳಿದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂತ ನಮ್ಮ ನಾಯಕರು ಟ್ವೀಟ್ ಮಾಡಿರುವಂತ ನೋಡಿ ನಾಳೆ ಆನ್ಸರ್ ಬಿಜೆಪಿ